ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಈಗಾಗಲೇ ಹಿರಿಯರು ಹೇಳಿದ್ದಾರೆ. ಏನಿವತ್ತು ನಿರಂತರವಾಗಿ ಸುಮಾರು ಮೂವತ್ತೈದು ವರ್ಷಗಳಿಂದ ಒಂದು ಶೋಷಿತ ಸಮಾಜ, ಅಸ್ಪೃಶ್ಯತ ಸಮಾಜ, ಊರು ಹೊರಗಡೆ ಬರ್ತಕ್ಕಂಥ ಒಂದು ಸಮಾಜ ಏನಾದರೂ ಇದ್ರೆ ಅದು ಮಾದಿಗ ಸಮಾಜ. ಪರಿಶಿಷ್ಟ ಜಾತಿಯಲ್ಲಿನ ನೂರ ಒಂದು ಜಾತಿಗಳಿಗೆ ಏನು ಅದರಲ್ಲಿ ವರ್ಗೀಕರಣ ಮಾಡ್ತಕ್ಕಂಥ ಒಂದು ಹಕ್ಕನ್ನು ಇಟ್ಕೊಂಡು ನಾವು ಶೋಷಣೆಗೆ ಒಳಗಾಗಿದ್ದೀವಿ. ನಮಗೆ ವಿದ್ಯೆ, ಉದ್ಯೋಗ ಮತ್ತು ಸಾಮಾಜಿಕ ಅಸಮಾನತೆಯಿಂದ ನಾವು ಮುಂದೋಗಿದ್ದೀವಿ, ನಾವು ತುಳಿತಕ್ಕೆ ಒಳಪಟ್ಟಿದ್ದೀವಿ ಅಂತೇಳಿ ಮೂವತ್ತೈದು ವರ್ಷಗಳಿಂದ ಸತತವಾದಂತಹ ಹೋರಾಟ ಏನ್ ನಮ್ಮ ಸಮಾಜ ಮಾಡ್ಕೊಂತ ಬಂದಿದೆ. ನಿರಂತರವಾದ ಹೋರಾಟವನ್ನ ಮಾಡ್ತಾ ಇವತ್ತು ಒಂದು ಅಂತಿಮ ಘಟ್ಟಕ್ಕೆ ನಮ್ಮ ಹೋರಾಟ ತಲುಪಿದೆ. ಯಾಕಂತಂದ್ರೆ ಹಿಂದೆ ಸದಾಶಿವ ಆಯೋಗವನ್ನ, ಜಸ್ಟಿಸ್ ಸದಾಶಿವ ಆಯೋಗವನ್ನ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ ನೇಮಕ ಮಾಡಲಾಗಿತ್ತು. ಆ ವರದಿಯನ್ನ, ಅವರು ತಯಾರು ಮಾಡಿದ ವರದಿಯನ್ನ, ಎಲ್ಲ ಅಂಕಿಅಂಶಗಳನ್ನ, ದತ್ತಾಂಶಗಳನ್ನ ಸಂಗ್ರಹಿಸಿ ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಆ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿತು. ತದನಂತರ ಬಂದಿರತಕ್ಕಂತ ಎಲ್ಲಾ ಸರ್ಕಾರಗಳು, ಅದು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜನತಾದಳ ಇರ್ಬೋದು, ಇವೆಲ್ಲಾ ಸರ್ಕಾರಗಳು ಕೂಡ ಮಾದಿಗ ಸಮಾಜಕ್ಕೆ, ಮಾದಿಗ ಸಮಾಜದ ಕಣ್ಣಿಗೆ ಮಣ್ಣೆರ್ತಕ್ಕಂಥ, ಬೂದಿ ಎರಚತಕ್ಕಂಥ ಕೆಲಸ ನಿರಂತರವಾಗಿ ಮಾಡ್ಕೊಳ್ತಾ ಬಂದ ಬಂದದ್ದನ್ನ ನಾವೆಲ್ಲರೂ ಕಂಡಿದ್ದೇವೆ. ಈಗ ಮತ್ತೆ ಒಂದು ಸಮಿತಿಯನ್ನ ಹಿಂದಿನ ಬೊಮ್ಮಾಯಿ ಸರ್ಕಾರದಲ್ಲಿ ಮಾಧುಸ್ವಾಮಿ ಕಮಿಟಿ ಅಂತ ಹೇಳಿ ಸಬ್ ಕಮಿಟಿಯನ್ನ ಮಾಡಿ ಅದ್ರ ಕೂಡ ವರದಿ ತರಿಸ್ಕೊಂಡು ಎರಡು ಪರ್ಸೆಂಟ್ ಏನು ಮೀಸಲಾತಿಯನ್ನ ಪರಿಶಿಷ್ಟ ಜಾತಿಗೆ ಎರಡು ಪರ್ಸೆಂಟ್ ಮೀಸಲಾತಿಯನ್ನ ಜಾಸ್ತಿ ಮಾಡ್ತಕ್ಕಂಥದ್ದು ಮತ್ತು ಪರಿಶಿಷ್ಟ ಪಂಗಡಕ್ಕೆ ಏಳು ಏಳು ಪರ್ಸೆಂಟ್ ವರೆಗೆ ಜಾಸ್ತಿ ಮಾಡ್ತಕ್ಕಂಥ ಒಂದು ನಿರ್ಣಯ ತಗೊಂಡು ಅದನ್ನ ಕೇಂದ್ರ ಸರ್ಕಾರಕ್ಕೆ ಆ ವರದಿಯನ್ನು ಕಳಿಸಲಾಯಿತು. ಆದ್ರೆ ಅದು ಜಾರಿಯಾಗಿರ್ತಕ್ಕಂಥ ಒಂದು ಯಾವುದೇ ಆದೇಶ ಇಲ್ಲಿವರೆಗೂ ಕೂಡ ಬಂದಿಲ್ಲ. ಈಗಾಗಲೇ ಏನಿವತ್ತು ಗೊಂದಲ, ಆ ಕಮಿಟಿ ಇಟ್ಕೊಂಡು ಕೂಡ, ಕಾಂತರಾಜ್ ವರದಿ ಇಟ್ಕೊಂಡು ಕೂಡ, ಸದಾಶಿವ ಆಯೋಗದ ವರದಿ ಇಟ್ಕೊಂಡು ಕೂಡ, ಎಲ್ಲಾ ದತ್ತಾಂಶಗಳು ಎಲ್ಲಾ ಇಲಾಖೆಯ ಮುಖ್ಯಸ್ಥರಲ್ಲಿ ಇದ್ರೂ ಕೂಡ, ಎಲ್ಲಾ ಇಲಾಖೆಯಲ್ಲಿ ಇದ್ರೂ ಕೂಡ ಅದನ್ನ ನೆಗ್ಲೆಕ್ಟ್ ಮಾಡಿ ಅದನ್ನ ನೆಗ್ಲೆಕ್ಟ್ ಮಾಡಿ ಈಗಿನ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ, ಇದು ದತ್ತಾಂಶ ಸರಿ ಇಲ್ಲ, ಸುಪ್ರೀಂ ಕೋರ್ಟ್ ಆದೇಶ ಏನು ಆಗಸ್ಟ್ ಒಂದು ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತೀರ್ಪು ನೀಡಿತು, ಆಯಾ ರಾಜ್ಯ ಸರ್ಕಾರಗಳಿಗೆ ಒಳ ಮೀಸಲಾತಿಯನ್ನು ಜಾರಿಗೊಳಿಸ್ತಕ್ಕಂಥ ಒಂದು ಅಧಿಕಾರ ಇದೆ, ಅದನ್ನ ತಾವೇ ಜಾರಿ ಮಾಡಬಹುದು ಅಂತ ಹೇಳಿ ಏನು ಅಭಿಪ್ರಾಯ ವ್ಯಕ್ತಪಡಿಸಿತು, ಆದೇಶಗಳನ್ನು ಮಾಡಿತ್ತು. ಅದರ ಪ್ರಕಾರ ಒಂದು ವರ್ಷ ಆದ್ರೂ ಕೂಡ ಈ ವಿಳಂಬ ನೀತಿಯನ್ನು ಅನುಸರ್ ಅನುಸರಿಸ್ಕೊಳ್ತಾ ಅನುಸರಿಸ್ತಾ ಬರ್ತಕ್ಕಂಥದ್ದು ಅದು ಬಹಳ ಖಂಡನೀಯ. ಈಗಾಗಲೇ ಯಾವಾಗಲೂ ಇದನ್ನ ಜಾರಿ ಮಾಡಬೇಕಾಗಿತ್ತು. ಇಷ್ಟೆಲ್ಲ ವರದಿಗಳಿದ್ರು ಕೂಡ ಇನ್ನೂ ದತ್ತಾಂಶ, ನಿಖರವಾದ ದತ್ತಾಂಶ ಇಲ್ಲ ಅಂತ ಒಂದು ಸಬೂಬು ಹೇಳಿ ಅದನ್ನ ಮುಂದೆ ಮುಂದೆ ತಳ್ತಕ್ಕಂಥ ಮುಂದೆ ಮುಂದೆ ತಳ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡ್ತಾ ಬರ್ತಾ ಇದೆ.
ಇವತ್ತಿನ ದಿನ Ballari ಜಿಲ್ಲೆಯ ಪತ್ರಿಕಾ ಮಾಧ್ಯಮದ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದುವ ಕರೆಯುವ ವಿಷಯವೇನೆಂದರೆ, ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಒಳ ಮೀಸಲಾತಿ ಪಿತಾಮಹ ಆದಂಥ ಮಂದಕೃಷ್ಣ ಪದ್ಮಶ್ರೀ ಇವರು ಕೂಡ ಈ ಒಂದು ಹೋರಾಟಕ್ಕೆ ಆದೇಶವನ್ನು ಮಾಡಿರ್ತಾರೆ. ಆ ಹೋರಾಟ ಯಾವ ಮಟ್ಟದಲ್ಲಿ ಇರ್ತದಂದ್ರೆ ಆ ಹದಿನೆಂಟನೇ ತಾರೀಕು ದಿನದಿಂದ ಊಹಿಸಬಲ್ಲದು. ಹಾಗಾಗಿ ದಿನಾಂಕ ಹನ್ನೊಂದು ಎಂಟರಂದು ಸದನದಲ್ಲಿ ಸಮೀಕ್ಷೆ ನಡೆಯುವುದರಿಂದ ಈ ಒಂದು ಕ್ಯಾಬಿನೆಟ್ನಲ್ಲಿ ಬರದೇ ಇದ್ದರೆ, ಹದಿನೆಂಟರ ಒಳಗಡೆ ಒಳ ಮೀಸಲಾತಿ ಜಾರಿ ಆಗದಿದ್ದರೆ ಹದಿನೆಂಟನೇ ತಾರೀಕಂದು ಅವತ್ತು ಅತಿ ಉಗ್ರವಾದ ತೀವ್ರತರವಾದ ಹೋರಾಟವನ್ನ ರೂಪಿಸುತ್ತೇವೆ. ಆ ಒಂದು ಕಾರಣದಿಂದ ಮಾದಿಗರ ಹುಲಿ ಎನಿಸಿಕೊಂಡಿರ್ತಕ್ಕಂಥ ಮಂದಕೃಷ್ಣ ಅವರು ಬೆಂಗಳೂರ ಫ್ರೀಡಂ ಪಾರ್ಕ್ ಅಲ್ಲಿ ಹದಿನೆಂಟನೇ ತಾರೀಕೆಂದು ಆಗಮಿಸಿ ಈ ಹೋರಾಟ ಒಳ ಮೀಸಲಾತಿ ಪಡೆದೇ ತೀರ್ತಾರೆ ಅಂತೇಳಿ ಒಂದು ಆಶ್ವಾಸನೆ ಇಟ್ಕೊಂಡ ಕರೆಯನ್ನು ಕೊಟ್ಟಿರ್ತಾರೆ. ಮಾದಿಗ ದಂಡೋರದ ಎಲ್ಲ ನನ್ನ ಬಂಧುಗಳು, ಮಾದಿಗ ಸಮಾಜದ ನನ್ನ ಹಿತೈಷಿಗಳು, ದಲಿತ ಪರ ಸಂಘಟನೆಗಳ ಹೋರಾಟಗಾರರು ಮತ್ತು ಬುದ್ಧಿಜೀವಿಗಳು ಈ ಹೋರಾಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರೋತ್ಸಾಹ ಮಾಡಿ ಈ ಒಳ ಮೀಸಲಾತಿ ಪಡೆಯಲಿಕ್ಕೆ ನಾವು ಸೈನಿಕರಾಗಿ ಸಿದ್ಧರಾಗಿ ಬೆಂಗಳೂರು ತಲುಪುವ ಒಂದು ನಿರೀಕ್ಷೆಯನ್ನು ಇಟ್ಕೊಂಡು ನಮ್ಮ ಮಾದಿಗ ಹೋರಾಟಗಾರರು ಮತ್ತು ಬುದ್ಧಿಜೀವಿಗಳು ಮತ್ತು ಸಮಾಜದ ಬಂಧುಗಳು ಇದಕ್ಕೆ ಶಕ್ತಿಯನ್ನು ತುಂಬಿ ಈ ಒಂದು ಒಳ ಮೀಸಲಾತಿ ಪಡೆಯಲಿಕ್ಕೆ ನಾವು ಗೆಲ್ಲಬೇಕಂತೇಳಿ ಬೆಂಗಳೂರಿಗೆ ಹೋಗ್ಬೇಕು, ಪ್ರತಿಯೊಬ್ಬ ಪ್ರಜೆಯು ಕೂಡ ಮನೆಯಿಂದ ಬರ್ಬೇಕಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಮಾದಿಗ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.